ಅಮ್ಮ, ಕೇಳ್ದ ನಿನ್ನ ಮಗನ ಏನಂದ? ಏನ್ ತಾಯಮ್ಮ, ಏನು ಕೇಳ್ದ ಅಂದೆ? ಅದೇ ಕಣಮ್ಮ, ಮದುವೆ ಮಾಡ್ಕೊಳಕ್ಕೆ ನಾನು ಹೇಳ್ದ ಒಂದು ಹೆಣ್ಣು ನೋಡ್ಕೊ ಬಂದೀನಿ ಅಂತ. ಅವರು ನೆನ್ನೆ ದಿವ್ಸ ಬಂದಿದ್ರು. ಅದು ಯಾರನ್ನ ತೋರಾಗ್ತೀವಿ ಅಂತ ಅಂದಿದ್ರಲ್ಲ, ಮತ್ತೆ ಕರ್ಕೊ ಬರೋಕಿಲ್ವ ಗಂಡ ಅಂದ್ಬಿಟ್ಟು ಕೇಳಕ್ಕೆ ಅನ್ಕೊ ಬಂದಿದ್ರು ಕಣಮ್ಮ. ಅದಕ್ಕೆ ಕೇಳ್ಬಿಟ್ಟು ಹೇಳ್ತೀನಿ ಕಣಪ್ಪ ಅನ್ನ. ನಿನ್ನ ಮಗ ಯಾವ್ದನ್ನು ಒಳ್ಳೇದು ಕೆಟ್ಟದು ಏನು ಹೇಳ್ನೇ ಇಲ್ವಲ್ಲ. ಅದಕ್ಕೆ ಕಣಮ್ಮ. ಅಯ್ಯೋ ತಾಯಮ್ಮ, ಏನು ಮಾಡನೆ, ಏನು ಮಾಡಿದ್ರು ಒಪ್ತಾ ಇಲ್ಲ ಕಣವ್ವ. ಏನು ಮಾಡಿದ್ರು ಒಪ್ನೇ ಒಲ್ಲ. ನಾನು ಆಗಕ್ಕಿಲ್ಲ, ನಾನು ಆಗಕ್ಕಿಲ್ಲ ಮದುವೆಯ ಅಂತಾನೆ. ಏನು ಮಾಡೋಣವ್ವ ನಾನು, ಎಷ್ಟು ಹೇಳಿದ್ರು ಇವಳೇ ಈ ಸ್ಥಿತಿ ಮಾಡಿದ್ಲು ನನಗೆ. ಎರಡು ಮಕ್ಕಳನ್ನ ಕೈ ಕೊಟ್ಬಿಟ್ಟು ಓಡೋದ್ಲು. ಇನ್ನು ಅವಳು ಬಂದರೆ ಅವಳು ಚೆಂದಾಗಿ ನೋಡ್ಕೊಂಡಲ್ಲಮ್ಮ, ನೀನು ಸುಮ್ಮನಿರು ನೀನು ಅಂತ ಅಂದವ. ನಾನು ಅಪ್ಪ ನಾನು ಎಷ್ಟು ದಿವ್ಸ ಕಂಟಿದ್ದನು ಮರ, ಈ ನಿನಗನ್ ಬೇಡ ಕಣ್ಮೋಗ. ಒಪ್ಕೊಂಡು ಆಗು ಅಂದರು ಹೇಳಿದ ಮಾತು ಕೇಳ್ತಾ ಇಲ್ಲ. ಯಾವುದೇ ಕಾರಣಕ್ಕೂ ಬೇಡ ನನಗೆ, ನಾನು ಆಗಕ್ಕಿಲ್ಲ, ನನ್ನ ಬಲವಂತ ಮಾಡಬೇಡ ನೀನು. ನನಗೆ ಅನ್ಭವಿಸ್ಬಾರ್ದೇ ಅನ್ಭವಿಸಿವ್ನಿ ನಾನು. ನನಗಂತೂ ಮದುವೆನೇ ಬೇಡ ಅಂತ ಕುಂತವನೆ ಕಂತಾಯಮ್ಮ. ಇನ್ನು ಯಾಕೆ ಬಲವಂತ ಮಾಡಿ ಏನು ಬೇಡ ಅಂದಮೇಲೆ ಅದಕ್ಕೆ ಏನು ಹಾಲಿ ಬೇಡ ಬಿಡು, ಯಾರಿಗಾರೆಯ ಮಾಡ್ಕೊಳಕ್ಕೆ ಹೇಳ್ಬಿಡವ. ಇನ್ನು ಅವನ್ನ ನಾನು ಬಲವಂತ ಮಾಡೋಕೆ ಹಾಕಿಲ್ಲ. ಅವನಿಗೆ ಬೇಡ ಅಂದಮೇಲೆ ಅದು ಯಾಕೆ ಅಲ್ಲ ಬಲವಂತಂದು ಮದುವೆ ಮಾಡಿಬಿಟ್ಟು ಈಗ ಅಲೆ ನನ್ನ ಮೊಮ್ಮಗ ಭಾಳ ಕಷ್ಟ ಅನ್ಭವಿಸವ್ನೆ ಅವ್ವ, ಇನ್ನೂ ಕಷ್ಟ ಅನ್ಭವಿಸ್ಲಾ? ಬೇಡ ಕಂತಾಯಮ್ಮ, ಬೇಡ, ಯಾವುದೇ ಕಾರಣಕ್ಕೂ ಬೇಡ ಹಂಗನ್ಬಿಡು ನೀನು, ಸರಿಯಾ? ಆಯಿತು ಬಿಡಮ್ಮ, ಆಯಿತು ಬಿಡು. ಬೇಡ ಅಂದಮೇಲೆ ಇನ್ಯಾಕೆ ಅವಳು ಮದುವೆ ಮಾಡ್ಕೊಬರೋದು, ತಿರ್ಗವ ಹಿಂಗೆ ಹಂಗೆ ಅವೆಲ್ಲ ಬೇಡ ಬೇಡ ತಗೆ. ಅವನೇ ಬೇಡ ಅಂದಮೇಲೆ ನೀನೇನು ಮಾಡಿಯೇ? ಹೇಳ್ಬಿಡ್ತೀನಿ ಬಿಡು ಅವ್ರಿಗೆ, ಹೆಣ್ಣವ್ರಿಗೆ ಹೇಳ್ಬಿಡ್ತೀನಿ, ಅಪ್ಪ ಬೇಡ ಹಿಂಗೆ ಬೇಡ ಅಂತದೆ ಗಂಡು ಮದುವೆ ಹಾಕಿಲ್ಲ ಅಂತದೆ ಅಂದ್ಬಿಟ್ಟು ಹೇಳ್ತೀನಿ ಬಿಡು. ಹ್ಞೂ ಹೇಳ್ತೀನಿ ಬಿಡಮ್ಮ, ನೀನೇನು ತಲೆಗೆಡ್ಸ್ಕೋಬೇಡ ಅವ್ವ, ತಪ್ಪು ತಿಳ್ಕೊಬೇಡ ಕಣ್ ಮಗಳೇ, ತಪ್ಪು ತಿಳ್ಕೊಬೇಡ ನೀನು. ಅಯ್ಯೋ ನಾನೇ ಕಮ್ಮ ತಪ್ಪು ತಿಳ್ಕೊಳ್ಳೋಣ, ಅದೇ ಕಂಗಂದಿ ನೀನು ಬೇಡ ಬಿಡು, ಆದ್ರಾಗಲಿ ಆಗ್ದಾರು ಇರ್ಲಂತೆ. ನಾನು ಅಮ್ಮ ಮಕ್ಕಳವಲ್ಲ ಎರಡು, ನಿನಗೂ ವಯಸ್ಸಾಗದೆ ಪಾಪ, ನೀನು ಏನು ಮಾಡಿ ಮಕ್ಳು ಕಟ್ಕೊಂಡು ಅಂದ್ಬಿಟ್ಟು ಅಂದಿದ್ದು ಅಷ್ಟೇ ಕಣಮ್ಮ. ಅದು ಬಿಟ್ರೆ ಇನ್ನೇನು ಇಲ್ಲ, ಸಿಕ್ಕಿಲ್ಲ ಬಿಡು, ತಲೆಗೆಡ್ಸ್ಕೊಬೇಡ ನೀನು. ಆಯಿತು, ಒಂದು ಒಳ್ಳೇದೊಂದು ಆಗಲಿ, ಸರಿ ಬಿಡು. ನಾನೇ ಸಾಕ ಹೋಯ್ತೀನಿ ಅಂತ ಅಂದಮೇಲೆ ಇನ್ಯಾಕೆ ತಲೆಗೆಡ್ಸ್ಕೋಬೇಕಮ್ಮ, ಇನ್ಯಾಕೆ ತಲೆಗೆಡ್ಸ್ಕೋಬೇಕು? ಅದಕ್ಕೆ ಕಣವ, ಅದಕ್ಕೆ ಬೇಡ ಅಂತ ಕಣವ, ಅದಕ್ಕೆ ಯಾವ ಸವಸು ಬೇಡ, ಏನು ಬೇಡ ಬಿಡು. ಸರಿ ಬಿಡು, ಆಯಿತು ಹೇಳ್ತೀನಿ. ಹುಡುಗ ಬೇಡ ಅಂತೂ ಬೇರೆ ಕಡೆ ಮಾಡಿ ಅಂತೀನಿ ಬಿಡು. ಸರಿ ಕಣ್ ಮಗಳೇ, ಹಂಗಂತ ಹೇಳ್ಬಿಡು.
ಓ ಅಕ್ಕ.
ಬಪ್ಪ ಬಾ. ಅಲೋ ಮಗ, ಕೆಲ್ಸಕ್ಕೆ ಹೋಯ್ತೀನಿ ಅಂದ್ಬಿಟ್ಟು ಹೋದಲ್ಲಪ್ಪ, ಆಲೆ ಬಂದ್ಬಿಟ್ಟೆ.
ಅಯ್ಯೋ ಬಂದ್ಬಿಟ್ಟೆ, ಆ, ಇವತ್ತೇನೋ ಕೆಲಸ ಇಲ್ವಂತೆ, ಅದಕ್ಕೆ ಬಂದೆ ಕಣಮ್ಮ.
ನೋಡಿಲಿ ಅವರು ಹೆಣ್ಣವರು ಬಂದಿದ್ರಂತೆ ಕಣ್ ಮಗನೇ, ಗಂಡು ಕರ್ಕ ಬರ್ತೀವಿ ಅಂದ್ರಲ್ಲ, ಕರ್ಕಂಡೆ ಬಂದಿಲ್ವಲ್ಲ ಅನ್ಕೊಂಡು ಕೇಳ್ಕೊ ಬಂದಿದ್ರಂತೆ. ನೀ ನೋಡಿದ್ರೆ ಬೇಡ ಅಂತೀಯಲ್ ಮಗ. ಆಗಪ್ಪ, ಇವತ್ತಿನ ಕಾಲದಲ್ಲಿ ಗಂಡಿಗೆ ಏನು ಸಿಕ್ಕದೆ ಕಷ್ಟ, ಅಂಥದ್ರಲ್ಲಿ ನಿನಗೆ ಎರಡನೇ ಮದುವೆಗೂ ಅವಕಾಶ ಸಿಕ್ಕದೆ ನೀನೇ ಯಾಕೆ ಹಿಂಗೆ ಅಡಿಗೆ ನೀನು ಸುಮ್ಮನೆ ಒಪ್ಕೊಂಡು ಮದುವಾಗು ಅಂದರೆ ಹೇಳಿದ ಮಾತನ್ನೇ ಕೇಳೋಲ್ಲ ಎಲ್ಲ ನೀನು.
ನಿನ್ಗೆ ಒಂದು ಸತಿ ಹೇಳಿದ್ರೆ ಅರ್ಥ ಆಯ್ಕಿಲ್ಲಮ್ಮ ನಿನಗೆ? ಪದೇ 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 ಅದನ್ನೇ ಹೇಳ್ತೀಯಲ್ಲ ನೀನು. ಹೇಳಿದ್ರೆ ಅರ್ಥ ಆಯ್ಕು ನಿನಗೆ, ಬೇಡ ನನಗೆ ಅಂತ. ನನಗೆ ಇಷ್ಟ ಇಲ್ಲ, ನಾನು ಇಲ್ಲಿ ಗಂಟ ಅನುಭವಿಸಿರೋದು ಸಾಕು. ಇನ್ನು ಮುಂದೆ ನಾನು ನೆಮ್ಮದಿಯಾಗಿರ್ಬೇಕು ಅಂತ ಅನ್ಕೊಂಡಿವ್ನಿ. ಸುಮ್ಮನಿರು, ಒಳ್ಳೆ ಇದು ಮಾಡ್ಬೇಡ ನೀನು, ಬೇಜಾರು ಮಾಡ್ಬೇಡ ನನಗೆ.
ನೋಡವ, ಬೇಜಾರು ಮಾಡ್ಬಿಟ್ಟೆ ಇವನಿಗೆ ನಾನು. ಓಲ, ನನಗೆ ಎಲ್ಲ ನೀನು ಆಗದೆ ಹೋದರೆ ನೀನು ಆಗದೆ ಹೋದ್ರೆ ನನಗೇನು ಏನಾರೆ ಮಾಡ್ಕೋಗಿ, ನನಗೇನಪ್ಪ, ನನಗೇನು, ನಾನೇನು ಎಲ್ಲಿ ಗಂಟಿದ್ದನು, ಆಮೇಲೆ ಹೆಂಗೆ ಪಾಡತ್ತೀಯ ನೀನು, ಹೆಂಗೆ ಪಾಡತ್ತಿಲ್ಲ ನೀನು, ದಡ್ಡ ನನ್ನ ಮಗನೇ ನೀನು, ಹಿಂಗೆ ಆಡ್ತೀಯಲ್ಲ ನೀನು. ಏನಾರು ಮಾಡ್ಕೋಗು ನೀನು, ಏನಾರು ಮಾಡ್ಕೋಗಪ್ಪ, ನನಗೆ ಆಯ್ಕಿಲ್ಲ ಕಣ.
ನೀನು ತಲೆಗೆಡ್ಸ್ಕೊಬೇಡ ನೀನು, ಸುಮ್ಮನಿರು. ನೀನು ಮಾಡಿ ನೀನು ಇನ್ನೇನು ಮಾಡೋಕ್ಕಾದದು? ನಮಗೂ ಹೇಳಿ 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 ಸಾಕಾಯ್ತು, ಹದಿನಾರು ಸತಿ ಹೇಳೋದು ನಿನಗೆ. ಸುಮ್ಮನಿರಮ್ಮ ನೀನು.
ಅಯ್ಯೋ ಅರಕನ್ ಮಗ, ಅಮ್ಮನ್ಗೆ ಯಾಕೆ ಬದಿಯೇ? ಅಮ್ಮ ತಪ್ಪಾಗಿ ಹೇಳುದ್ಲ? ನಿನ್ನೊಳೆತ್ಕನೆ ಹೇಳ್ತಿರೋದು, ಅದಕ್ಕೆ ಅಮ್ಮನ ಕುಡ್ಗಿಂದ ಅಡಿಗೆ ನೀನು ನಿನ್ನೊಳೆತ್ಕಲ್ವ ಹೇಳ್ತಿರೋದು ಅಮ್ಮ? ಸರಿ ಕಂದ್ಬಿಡು ನೀನು, ಒಳ್ಳೆ ಸರಿಯಾಗಿ ಹೇಳ್ತಾ ಇದ್ದೀನಿ ನೀನು. ಅಯ್ಯ
ಹಂಗೆ ಒಳ್ಳೇದಕ್ಕೆ ಕನ್ಗೋರಕ್ಕ, ಇಲ್ಲ ಅನ್ನಕ್ಕಿಲ್ಲ. ನಮ್ಮಮ್ಮ ಏನು ಮಾಡ್ರು ಒಳ್ಳೇದೇ ಮಾಡ್ತದೆ. ನನಗಿಷ್ಟ ಇಲ್ಲ ನನಗೆ, ಬೇಡ ಬೇಡ, ನನಗೆ ಆ ಸಮಸ್ಯೆನೇ ಬೇಡ. ಒಬ್ಳು ಕಟ್ಕೊಂಡು ಅವಳಿಗೆ ಎತ್ತು ಮಕ್ಕಳು ಬಿಟ್ಟೋಗಳೆ, ಇನ್ನೊಬ್ಳು ಬಂದು ಸಾಕ್ತಾಳೆ ಅನ್ನೋದೆಲ್ಲ ಕನಸು. ಎಲ್ಲಿಗಂಡು ಚೆನ್ನಾಗಿರ್ತಾಳೆ ಅಂದರೆ ಒಂದು ಮುಖ ಆಗಗಂಡು ಚೆನ್ನಾಗಿರ್ತಾಳೆ ಅಷ್ಟೇ. ಅವಳಿಗೊಂದು ಹೊಟ್ಟೆಲಿ ಒಂದು ಮಗ ಆಯ್ತು ಅವ್ರು ಮುಗ್ದೋಯ್ತು. ಆಮೇಲೆ ನನ್ನ ಮಕ್ಕಳನ್ನ ಬೀದಿ ಪಾಲು ಮಾಡ್ಲಾ? ಈಗ ಏನು ಕಮ್ಮಿ ಆಗಿಲ್ಲ ನನಗೆ. ಯಾವ ಇರ್ತೀನಿ ಬೇಡ, ಏನು ಬೇಡ ನನಗೆ. ನನ್ನ ನೆಮ್ಮದಿಗಿವ್ನಿ, ನನ್ನ ಪಾಡಿಗೆ ನಾನು ಇರಾಕ್ ಬಿಟ್ಬಿಟ್ರೆ ನನಗೆ ಅಷ್ಟೇ ಸಾಕು ನನಗೆ. ಬೇಡ ಬೇಡ, ನನ್ನ ಮಕ್ಕಳೇ ನನಗೆ, ನಾನು ಯಾರು ಬೇಡ ನನಗೆ, ನನ್ನ ಮಕ್ಕಳು ಸಾಕು ನನಗೆ. ನಮ್ಮಮ್ಮ ನಮ್ಮ ಮಕ್ಕಳು ಅಷ್ಟೇ ನನಗೆ ಬೇಕಾಗಿರೋದು, ನನಗೆ ಯಾರು ಬೇಡ. ಯಾವ ಮದುವೆನೂ ಬೇಡ, ಮುಂಜಿನೂ ಬೇಡ, ಅವೆಲ್ಲ ನೋಡಿ ಸಾಕಾಗಿವ್ ನಾನು.
ಸರಿ ಬಿಡಪ್ಪ, ಆಯಿತು. ಬಂದವ್ರೆ ಅವರು, ಅವ್ರನ್ನ ಹೇಳ್ ಕಳಿಸ್ತೀನಿ. ಬೇಡ ಅವರು ಮಾಡೋಕ್ಕೆ ಮಾಯ್ಕಿಲ್ ಮತ್ತೆ ಮದುವೆ ಅಂದ್ಬಿಟ್ಟು ಹೇಳ್ಬಿಟ್ಟು ಕಳಿಸ್ಬಿಡ್ತೀನಿ ಕಣ್ ಮಗ. ಅದೇನು ನೋಡು ಮತ್ತೆ.
ಯಾಕೆ ಬೇಜಾರು ಮಾಡ್ಕೋಬೇಡಿ ನೀವು.
ಅಯ್ಯೋ ಅದಕ್ಕೆ ಯಾಕೆ ಬೇಜಾರಪ್ಪ, ಅದಕ್ಕೆ ನಾನು ಕೇಳ್ಕೊಂಡು ಹೋಗೋದು ನನ್ನ ಕಡೆ ಬಂದೆ ಕತೆ, ಅದಕ್ಕೆ ಯಾಕೆ ಬೇಜಾರು ಪಾಪ? ಅಯ್ಯ ನೀನು ಹೇಳೋದು ಸರಿನೇ ಮಗ. ಅಂದ್ರೂ ಒಂದೊಂದ್ಸತಿ ಮಕ್ಕಳು ನೋಡಿದಾಗ ಹೊಟ್ಟೆ ಹೋಯ್ತದೆ. ಇವ ಅಮ್ಮನೆ ಎಷ್ಟು ಅಂತ ಬೇಸಾಗಿ ಎಷ್ಟು ಅಂತ ಇದು ಮಾಡೋದಪ್ಪ, ಎಷ್ಟು ಈಗ ಕೆಲಸ ಮನೇಲಿ ಆದದ ಇವ ಅಮ್ಮನಿಗೆ ಆದದ ಹೇಳು. ಅಯ್ಯೋ ಆಯ್ಕಿಲ್ಲ ಕಣವ, ಇನ್ನು ಮಾಡ್ಕೊಂಡ್ರಾರು ಮಾಡ್ಕೊಳ್ಳಿ, ಬಿಟ್ಟಾರು ಬಿಡ್ಲಿ, ನನಗೆ ಹಾಕಿಲ್ಲ. ನಾನು ಇನ್ನು ಅಡುಗೆ ಪಡ್ಗೆ ಅಂತ ನಾನು ಏನು ನಾನು ಮಾಡೋಳೆ ಅಲ್ಲ, ನಾನು ಹಾಕಿಲ್ಲ ನನಗೆ. ಏನು ವಯಸ್ಸು ಬತ್ತ ಬತ್ತ ಬಂದದ, ಹ್ಞೂ ಮಾಡ್ಕೊಂಡು ಉಣ್ಲಿ ಹೋಗು. ನಾನೇನು ಅಯ್ಯೋ ನನ್ನ ಮೊಮ್ಮಗ ಹಾಳಾಯ್ತಾನಲ್ಲ ಅಂತ ನಾನು ಹೆಣ್ಣು ಓಡಿಸ್ಬಿಟ್ಟು ಮಾಡೋದ ಅಂದರೆ ಈ ನನ್ನ ಮಗ ಹಿಂಗೆ ಅಂದಮೇಲೆ ಇನ್ನೇನು ಮಾಡ್ಕೊಳ್ಳಿ ಅವನೇ ಹೋಗವ, ಅವನೇ ಅಡುಗೆ ಮಾಡ್ಕೊ ಉಣ್ಬೇಕು, ಅವ್ನ ಮಕ್ಕಳಿಗೆ ಅವನೇ ಅಡುಗೆ ಮಾಡಿ ಇಕ್ಬೇಕು.
ಓ ಆಯಿತು, ಮಾಡಿಕ್ತೀನಿ ಸುಮ್ಕಿರು ನೀನು, ತಲೆಗೆಡ್ಸ್ಕೊಬೇಡ ನೀನು. ನೀನು ಹೆಂಗಾರು ಮಾಡಿ ಮದುವೆಗೆ ಒಪ್ಕೊಳ್ಳಿ ಅಂದ್ಬಿಟ್ಟು ಹಿಂಗೆ ಆಡ್ತಾಯಿದ್ದೀನಿ ಅಂತ ನಂಗೆ ಚೆನ್ನಾಗಿ ಗೊತ್ತು ಕತೆ. ಸುಮ್ಮನಿರಮ್ಮ, ನಿನ್ಗೆ ಗೊತ್ತಾಗ್ತಿಲ್ಲ, ನಿನಗೆ ನಿನಗೆ ಗೊತ್ತಾಗ್ತಿಲ್ಲ, ಸುಮ್ಕಿರು ನೀನು. ಓ ಏನು ಅನ್ಕೊಬಿಟ್ಟಿದ್ದಿ ಜೀವನವ, ಭಾಳ ಕಷ್ಟ ಕಣಮ್ಮ, ಭಾಳ ಕಷ್ಟ. ಒಂದಾಗಿ ಎರಡನಾಗ ಹಚ್ಚಿಸ್ಕೊಳ್ಳೋದೇನು ದೊಡ್ಡದಲ್ಲ, ಆಮೇಲೆ ಭಾಳ ನರ್ಕ ಅನ್ಭವಿಸ್ಬೇಕು. ಬೇಡ ಬೇಡ ಬೇಡ, ನನ್ನ ಮಕ್ಕಳನ್ನ ನಾನು ಸಾಕ್ಬಿಟ್ಟು ಅವಕ್ಕೊಂದು ಓದಿಸಿ ಒಂದು ಒಳ್ಳೆ ಜೀವನ ಕೊಡಬೇಕು ಅಂತ ಅನ್ಕೊಂಡಿವ್ನಿ. ನಂಗೆ ಯಾವ ಮದುವೆನೂ ಬೇಡ, ಯಾವ ಮುಂಜಿನೂ ಬೇಡ, ಯಾವ ಸಹವಾಸನೂ ಬೇಡ.
ಸರಿ ಕಣ್ಮಗ ಆಯಿತು.
ಅದೇನು ನೋಡ್ತೀರಿ, ನಾನು ಹೋಗ್ಬಿಟ್ಟು ಅವ್ರನ್ನ ಕಳಿಸ್ತೀನಿ, ಅವ್ರ ಮದುವೆಗೆ ಒಪ್ನಿಲ್ಲ ಅಂದ್ಬಿಟ್ಟು.
ಸರಿ ಸರಿ, ಗಳು ಕಳ್ಸುಡ್ ಬನ್ನಿ ಹೊಸಿ ಮಾತಾಡ್ಬೇಕು.
ಹ್ಞೂ ಆಯಿತು, ಬರ್ತೀನಿ ಬಿಡು ಮಗನೇ, ಬರ್ತೀನಿ ಬಿಡು. ಅಲ್ಲ ಕಲ ಮಗ, ಪಾಪ ಗೌರಕ ಬೇಜಾರು ಮಾಡ್ಕೊಳ್ಳಿ ನಿಲ್ವಲ್ಲ. ನೀನು ಹಿಂಗೆ ಬುದ್ಧಿ ಕಲಿಯೋದು ನೀನು ತೊಡಗಲ್ಲ ನೀನು. ಎಷ್ಟು ಮೋಟು ಬುದ್ಧಿ ಕಲ್ತಿದ್ದಿ ನೋಡು ಮತ್ತೆ. ಪಾಪ ವಾಕ ಹಂಗೆ ಎಷ್ಟಿದು ಮಾಡಾಳು ನಿನ್ನ. ಆ ತಮ್ಮನ್ಗಿಂತ ಹೆಚ್ಚು ಅಂತ ಆಸೆ ಮಾಡಿ ಹೆಂಗೋ ಒಂದು ಹೆಣ್ಪತೆ ಮಾಡಿದ್ರೆ ಹಾಕಿಲ್ಲ ಅಂತ ಮಕ್ಕೊಡ್ದಂಗೆ ಹೇಳ್ಬಿಟ್ಟಲ್ಲ ನೀನು. ಓಲೋ ಯಾವಾಗ ಬುದ್ಧಿ ಕಲಿಯೋಲ್ಲ ಹೋಗಿ ನೀನು ಹಾಡುವೆ ನೀನು ನಾವು ತರ್ವ.
ಏ ನಿಂಗೆ ಗೊತ್ತಾಕಿಲ್ಲ, ಸುಮ್ಮನೆ ಕೂತ್ಕೊ ನೀನು. ನಂಗೆ ಬೇಡ ಅಂತ ಅಂದಮೇಲೆ ಒಂದ್ಸತಿ ಹೇಳಿದ್ಮೇಲೆ ಅರ್ಥ ಮಾಡ್ಕೋಬೇಕು. ಬೇಡ ಬೇಡ, ನನಗೆ ಮದುವೆ ಸವಾಸನೆ ಬೇಡ ಕಣಮ್ಮ ನನಗೆ.
ಆಯಿತು ಬಿಡ್ಲ ಮಗ, ಆಯಿತು ಬಿಡು, ಬೇಡ ಅಂದಮೇಲೆ ನೀನು ಯಾಕೆ ತಲೆ ಕೆಡ್ಸ್ಕೋಬೇಕು? ಅಯ್ಯೋ ಅದೇನೋ ಅಂತಿದ್ರಂತೆ, ಬಿಸಾಕ್ಲ ಬಿಸಾಕು. ಬೇಡ ಅಂದಮೇಲೆ ನಾನು ಇನ್ನೇನು ಮಾಡಾನೆ ಬಲ್ವಂತವ. ಆದ್ರೆಷ್ಟು ಬಿಟ್ರೆಷ್ಟು ನೀನು, ಆಗದೆ ಬೇಡ ಹೋಗು, ಏನಾರು ಮಾಡ್ಕೋಗು. ನನಗೆ ಮಾತ್ರ ಮಗ ಅದು ಮಾಡು ಇದು ಮಾಡು ಅಂತ ಹೇಳಿದ್ರೆ ನಾನಂತೂ ಕೆಲಸ ಮಾಡೋಕೆ ಹಾಕಿಲ್ಲ ಕಲ ಮಗ, ಆಗಕ್ಕಿಲ್ಲ ನನಗೆ. ಆಮೇಲೆ ನನ್ನ ಹುಚ್ಚಿಸ್ಬೇಡ ನನಗೆ ನೀನು ಹೇಳ್ತೇವೆ ಕೇಳ್ಕೊಬಿಡು. ಹಾಕಿಲ್ಲ ಅಂದಮೇಲೆ ಹಾಕಿಲ್ಲ ನನಗೆ, ಸುಮ್ಮನೆ ನನ್ನ ತಲೆ ತಿನ್ಬೇಡ ನೀನು.
ಸರಿ ಬಿಡು, ನಾನೇ ಮಾಡ್ತೀನಿ. ನೀನು ಮಾತಾಡ್ಸಿಕ್ಕಿಲ್ಲ, ಆರಾಮಾಗಿರಮ್ಮ ನೀನು. ಕೈಕಲ್ ಕುಟ್ಟು ಮಾತಾಡ್ಕೊಂಡು ಕಡೆ ಆರಾಮಾಗಿರು ನೀನು. ನೀನು ಮಾಡಲೇ ಬೇಡ, ನಾನು ಮಾಡಿಕ್ತೀನಿ. ನಿಂದು ಊಟ ಮಾಡೋ ಅಚ್ಚುಕಟ್ಟಾಗಿ. ಯಾಕೆ ನನಗೆ ಅಡುಗೆ ಬರೋಕಿಲ್ಲ ಅನ್ಕೊಬಿಟ್ಟಿದ್ಯಾ?
ಓಲ ನನ್ನ ಹಾಟ್ಕೊಂಡು ಮಗನೇ ಎಲ್ಲನೂ ಕಂಡಿದ್ದಿಕ್ಕಂತೆ, ಅಡುಗೆ ಮಾಡಿಕನಂತೆ ಅಡುಗೆ ಹೆಂಗಸ್ ನಂಗೆ. ಹೋಗ ಮುರ್ವ ಹೋಗು, ಕೆಲ್ಸಕ್ಕೆ ಹೋಯ್ತೀನಿ ಅಂದ್ಬಿಟ್ಟು ಉಂಡ್ಬಿಟ್ಟೆ ಹೋಗಿಲ್ವಲ್ಲ, ಹಂಗೆ ಹೋಗಿತೀಯೇ ಹೊಸ್ಕೊಂಡು ಒಳ ಕೈ ತೊಳ್ಕ ಬರಲ್ಲ, ಒಂಚೂರು ಊಟನಾರು ಉಣ್ಣುವೆ. ಏನ್ ಜ್ಞಾನಿಲ್ಲ, ತಿನ್ಬಿಟ್ಟು ಹೋಗು ಮಾಡಿರೋದ ಅಂತ ಅನ್ನಿಲ್ವಾ? ಆಲೆ ಇಟ್ಟು ತಾಗದೆ ಹೋಗ್ ಕೈ ಕಾಲು ತೊಳ್ಕ ಬರೋಗು ಉಣ್ಣುವೆ.
ಹ್ಞೂ ಸರಿ ಸರಿ ಆಯಿತು, ಒಂದು ಕೈಗೆ ತೊಳ್ಕೊ ಬರ್ತೀನಿ ತಾಳು ಮತ್ತೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.